ಜೀವನ ಏನಿದು ಜೀವನ? ನಾವು ಜನ್ಮ ಪಡಿತೀವಿ, ದೊಡ್ಡೋರಾಗ್ತೀವಿ, ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಸಾಕ್ತಾರೆ. ಆಗ ಅಪ್ಪ ಅಮ್ಮನ್ ದುಡ್ಡಲ್ಲೇ ನಮ್ ಬಾಲ್ಯ ಕಳಿಯತ್ತೆ. ಆಮೇಲೆ ನಾವು ದೊಡ್ಡೋರಾಗ್ತೀವಿ, ನಾವು ಮದ್ವೆ ಮಾಡ್ಕೋತೀವಿ, ನಮಗ್ ಮಕ್ಕಳು ಹುಟ್ಟುತ್ತಾರೆ, ನಾವ್ ಅವ್ರನ್ನ ಸಾಕ್ತೀವಿ. ಆಮೇಲೆ ನಮಗ್ ವಯಸ್ಸಾಗತ್ತೆ, ಆಮೇಲೆ ಒಂದಿನ ಈ ಪ್ರಪಂಚದಿಂದ ಹೊರಟು ಹೋಗ್ತೀವಿ. ಇದೇನಾ ಜೀವನ ಅಂದ್ರೆ? ತುಂಬಾ ಸಲ ಈ ಪ್ರಶ್ನೆ ನಿಮಗ್ ಬಂದಿರಬಹುದು ಅಲ್ವಾ? ಈಗ ಸ್ವಲ್ಪ ನೀರಿನ ಯಾತ್ರೆ ನೋಡಿ. ಸಾಗರದಿಂದ ಆವಿಯಾಗಿ ಮೇಲೇಳುತ್ತೆ, ಮೋಡವಾಗಿ ಮಳೆ ಸುರಿಯತ್ತೆ, ಆಮೇಲೆ ನದಿಯಾಗಿ ಮತ್ತೆ ಸಾಗರನ ಸೇರತ್ತೆ. ಆದ್ರೆ ಅದರ ಜೀವನ ಏನು, ಅದರ ಉದ್ದೇಶ ಏನು ಅಂತ ಯಾರೂ ಪ್ರಶ್ನೆ ಮಾಡಲ್ಲ. ಪ್ರತಿ ಹಂತಾನೂ ಜೀವಿಸುತ್ತೆ, ಮತ್ತೆ ಬೇರೆಯವ್ರಿಗೆ ಎಷ್ಟು ಆಗತ್ತೋ ಅಷ್ಟು ಕೊಡ್ತಾ ಹೋಗುತ್ತೆ. ಅದು ಸಾಗರದಲ್ಲಿರೋ ತನಕ ತನ್ನ ಅಸಂಖ್ಯ ಜಲಜೀವಿಗಳಿಗೆ ಜೀವನ ಕೊಡುತ್ತೆ. ಆಮೇಲೆ ಸಾಗರದಿಂದ ಆವಿಯಾಗಿ ಮೋಡ ಆದಾಗ ರೈತರಿಗೆ ಆಸೆ ಹುಟ್ಟಿಸುತ್ತೆ, ಅವರ ಬೆಳೆ ಚಿಗುರಿ ಏಳುತ್ತೆ ಅಂತ. ಮತ್ತೆ ಮಳೆಯಾಗಿ ಸುರಿದಾಗ ಈ ಒಣಗಿ ಬಾಯಾರ್ತಿರೋ ನೆಲನ ನೆನೆಸುತ್ತೆ. ಆಮೇಲೆ ನದಿಲಿದ್ದಾಗ ದಡದಲ್ಲಿ ವನಸ್ಪತಿಗಳನ್ನ ಹುಟ್ಟಾಕತ್ತೆ. ಆದ್ರೆ ಯೋಚ್ಸಿ, ನೀರು ಯಾವಾಗ್ಲಾದ್ರೂ ಯೋಚಿಸುತ್ತಾ ತನ್ನ ಜೀವನ ಏನು, ತನ್ನ ಜೀವನದ ಉದ್ದೇಶ ಏನು ಅಂತ? ಇಲ್ಲ, ಅದು ಸುಮ್ನೆ ತನ್ನ ಧರ್ಮ ಮಾಡ್ತಾ ಹೋಗುತ್ತೆ, ಮತ್ತೆ ಎಲ್ರಿಗೂ ಎಷ್ಟಾಗುತ್ತೋ ಅಷ್ಟು ಆನಂದ ಕೊಡ್ತಾ ಹೋಗುತ್ತೆ. ಅದಕ್ಕೆ ಜೀವನದಲ್ಲಿ ಯಾವತ್ತೂ ಪ್ರಶ್ನೆ ಮಾಡಬೇಡಿ ಈ ಜೀವನ ಏನು ಅಂತ, ಇದರ ಉದ್ದೇಶ ಏನು ಅಂತ. ಸುಮ್ನೆ ಈ ಜೀವನನ ಜೀವಿಸಿ, ಮತ್ತೆಷ್ಟಾಗುತ್ತೋ ಅಷ್ಟು ಎಲ್ರಿಗೂ ಆನಂದನ ಕೊಡಿ. ಮನಸ್ಸು ಸಂತೋಷವಾಗಿ ಹೇಳುತ್ತೆ, ರಾಧೇ ರಾಧೆ.